Hi friends, welcome back to my YouTube channel. ನಾನು ನಿಮ್ಮ ಪವಿ ಮಹಿ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವಾಗ ಟಿಫನ್ ಎಲ್ಲ ಮುಗಿಸ್ಕೊಂಡು ಪಾಪು ಸ್ಕೂಲ್ಗೆ ಅಂತ ಹೋಗ್ತಾ ಇದ್ದೀವಿ. ಪಾಪುಗೆ ಯೂನಿಫಾರ್ಮ್ ಕಲೆಕ್ಟ್ ಮಾಡ್ಕೋಬೇಕಿತ್ತು, ಹಾಗಾಗಿ ಒಂದ್ಸಲ ಹೋಗಿ ಏನಾದ್ರು ವಿಚಾರಿಸ್ಕೊಂಡು ಯೂನಿಫಾರ್ಮ್ ಕಲೆಕ್ಟ್ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ಹಾಗೆ ಸ್ವಲ್ಪ ಗ್ರಾಸರೀಸ್ ಕೂಡ ಬೇಕಿತ್ತು, ಅದನ್ನು ಕೂಡ ತಗೋಬೇಕು. ಇವತ್ತು ನಮ್ ದಿನ ಯಾವ ರೀತಿ ಇರುತ್ತೆ ಅಂತ ಹೇಳಿ ನಾನು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಇದು ಡೈಲಿ ವ್ಲಾಗ್ ಆಗಿರುತ್ತೆ. ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಎದ್ದೇಳಮ್ಮ, ಹಾಯ್ ಮಾಡು, ಹಾಯ್ ಮಾಡ್ಕಂದ. ಅವನಿಗೆ ಮ್ಯೂಸಿಕ್ ಬೇಕಂತೆ, ನಾನು ಕಾಪಿರೈಟ್ ಬರುತ್ತೆ ಅಂತ ಹೇಳಿ ಮ್ಯೂಸಿಕ್ ಆಫ್ ಮಾಡಿಸಿದ್ದೀನಿ. ಸೊ ಅದಕ್ಕೆ ಹಠ ಮಾಡ್ತಾ ಇದ್ದೇನೆ, ಸಾಂಗ್ ಬೇಕು ಅಂತ ಹೇಳಿ. ಎದ್ದೇಳಮ್ಮ, ಆಗ್ತಾರೆ, ಎದ್ದೇಳು, ಹಾಕೋ ಹಾಕೋ. ಇವಾಗ ಜಸ್ಟು ಸ್ಕೂಲಿಗೆ ರೀಚ್ ಆದ್ವಿ. ಹತ್ರನೇ ಇರೋದ್ರಿಂದ ಬೇಗನೆ ಬಂದ್ಬಿಡ್ಬೋದು ಒಂದು ಹತ್ತು ನಿಮಿಷಕ್ಕೆಲ್ಲ. ಇವಾಗೇನು ಹಾಲಿಡೇ ಇರೋದ್ರಿಂದ ಜಸ್ಟ್ ಮ್ಯಾನೇಜ್ಮೆಂಟ್ ಅವ್ರು ಇರ್ತಾರೆ ಅಷ್ಟೇ. ಯೂನಿಫಾರ್ಮ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಈ ಥರ ಬೇರೆ ಬೇರೆ ಪೇರೆಂಟ್ಸ್ಗಳೆಲ್ಲ ಬಂದು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಇವಾಗ ನಾವು ಅಷ್ಟೇ ಎಲ್ಲ ಯೂನಿಫಾರ್ಮ್ಸ್ ಎಲ್ಲ ಇಸ್ಕೊಂಡು ಹೋಗಬೇಕು. ನಮ್ಮ ಪಾಪು ಬಂದ ಕೂಡಲೇ ಹಠ ಮಾಡ್ತಾ ಇದ್ದಾನೆ, ಆ ಕಡೆನೇ ನೋಡ್ತಾ ಇದ್ದಾನೆ ಗೇಮ್ಸ್ ಆಟ ಆಡಬೇಕು ಅಂತ ಹೇಳಿ.
ಏನು ಅಂತ ಸ್ಕೂಲಲ್ಲಿ ಯಾರು ಇಲ್ಲ. ಬರ್ಬೇಕಾದ್ರೆ ಬುಕ್ಸ್ ತೊಗೊಂಡು ಬರೋಣ, ಬಂದು ಯೂನಿಫಾರ್ಮ್ ಬಟ್ಟೆ ಶೂಸ್ ಬ್ಯಾಗಲ್ಲಿ ತೊಗೊಂಡು ಬರೋಣ ಬಾ ಬಾರೋ. ಹೇ, ಏನು ಅರ್ಥ ಆಗಲ್ಲ ಸುಮ್ಮನೆ ಬಂದ ತಕ್ಷಣ ಚೇಂಜ್ ಅಂತ ನಾನೇನು ಹೇಳ್ತಿರೋದು, ಫಸ್ಟು ಯೂನಿಫಾರ್ಮ್ ಇಸ್ಕೊಂಡು ಬರ್ಬೇಕಾದ್ರೆ ಆಡೋಣ ಕಣ, ಯಾವಾಗ ಆಡಿದ್ರೇನು?
ಮಕ್ಕಳ ಯೂನಿಫಾರ್ಮ್ ಎಲ್ಲ ಮುಂಚೆ ಏನು ಅಳತೆ ತೊಗೊಂಡಿರಲಿಲ್ಲ ಅವರು. ಜಸ್ಟ್ ಇಲ್ಲಿಗೆ ಬಂದಾಗಲೇ ಒಂದು ಟ್ರಯಲ್ಗೆ ಅಂತ ಕೊಡ್ತಾರೆ ಡ್ರೆಸ್ಸು, ಅದನ್ನು ನಾವು ವೇರ್ ಮಾಡಿ ಅದ್ರ ಮೇಲೆ ಅಳತೆನ ಅವ್ರು ಫೈನಲ್ ಮಾಡ್ಕೋತಾರೆ. ಸೊ ಅದೇ ಥರ ನಮ್ಮ ಪಾಪುಗೂ ಅಷ್ಟೇ ವೇರ್ ಮಾಡಿ ಒಂದು ನೋಡ್ಸಿದ್ವಿ. ಅವನಿಗೆ ಸ್ವಲ್ಪ ಇವ್ನು ಸಣ್ಣ ಇರೋದ್ರಿಂದ ಎಲ್ಲ ದೊಡ್ಡದು ಅಂತಲೇ ಅನ್ನಿಸ್ತಾ ಇತ್ತು. ಆಮೇಲೆ ಸ್ವಲ್ಪ ಲಾಸ್ಟ್ ಸೈಜ್ ಯಾವುದಿದೆ ಅದನ್ನು ತೊಗೊಂಡ್ವಿ, ಅದು ಕೂಡ ಸ್ವಲ್ಪ ದೊಡ್ಡದು ಅನ್ನೋ ಥರನೇ ಅನ್ನಿಸ್ತಾ ಇತ್ತು. ಬಟ್ it's okay, ಅದು ಬಿಟ್ಟರೆ ಇನ್ನು ಯಾವುದು ಎಕ್ಸ್ಟ್ರಾ ಏನು ಬೇರೆ ಸೈಜ್ ಇಲ್ಲ ಅಂತ ಹೇಳಿದ್ರು, ಪರವಾಗಿಲ್ಲ ಅಂತ ಅದನ್ನೇ ತೊಗೊಂಡ್ವಿ, ಕಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಮೂರು ಯೂನಿಫಾರ್ಮ್ ಕೊಟ್ಟಿದ್ದಾರೆ ಅವನಿಗೆ, ಮೂರು ಸಾಕ್ಸು ಮತ್ತು ಮೂರು ಯೂನಿಫಾರ್ಮ್ ಕೊಟ್ಟಿದ್ದಾರೆ. ಅದು ಯಾವುದು ಅಂತ ಹೇಳಿ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದ್ರೂ ನಿಮಗೆ ಅದನ್ನು ಶೇರ್ ಮಾಡ್ಕೋತೀನಿ ಯಾವ ಥರ ಅಂತ ಹೇಳಿ. ಅದು ಬಿಟ್ಟರೆ ಇನ್ನು ಬೇರೆ ಕೆಲಸಗಳು ಯಾವುದೂ ಇಲ್ಲ. ಇವಾಗ ಯೂನಿಫಾರ್ಮ್ ಕಲೆಕ್ಟ್ ಮಾಡ್ಕೊಂಡಿದ್ದಾಯಿತು. ಇವಾಗ ಹೋಗಿ ಸ್ವಲ್ಪ ಹೊತ್ತು ಆಟ ಆಡಿಸಿ ಇವನಿಗೆ ಹೊರಡಬೇಕು. ಏನೋ ಮಕ್ಕಳಿಗೆ ಖುಷಿ ಆಗುತ್ತಲ್ಲ ಅಂತ ಹೇಳಿ ಆಟ ಆಡ್ಸೋಣ ಅಂತ ಹೇಳಿ ಬಂದ್ವಿ. ಆಟ ಮಾಡ್ತಿದ್ದ ಪಾಪ ಅಂತ ಹೇಳಿ ಮಕ್ಕಳಿಗೂ ಬೇಜಾರಾಗಿರುತ್ತಲ್ವ, ಅವ್ರ ಖುಷಿಗೂ ನಾವು ಬೆಲೆ ಕೊಡಬೇಕು ಅಂತ ಹೇಳಿ ಸ್ವಲ್ಪ ಹೊತ್ತು ನಾವು ವೆಯ್ಟ್ ಮಾಡ್ತಾಯಿದ್ವಿ ಅವನು ಆಟ ಆಡೋ ತನಕ. ಮಕ್ಕಳು ಸುಮಾರು ಮಕ್ಕಳಿದ್ರು, ಅವ್ರ ಜೊತೆ ಎಲ್ಲ ಆಟ ಆಡ್ತಾಯಿದ್ದ. ಹಾಗೇನೆ ಶೂ ತಗೋಣ ಅಂತ ಹೇಳಿ ಬಾಟಾ ಶೋರೂಮ್ಗೆ ಬಂದ್ವಿ. ಸ್ಕೂಲಲ್ಲಿ ಏನು ಪಾಪಗೆ ಶೂ ಏನು ಕೊಡೋದಿಲ್ಲ, ಅಲ್ಲೇ ಕೊಡ್ತಾರೆ ಅಂತ ಅನ್ಕೊಂಡಿದ್ವಿ. ಬಟ್ ಅಷ್ಟೊಂದೆಲ್ಲ ಅಮೌಂಟ್ ಕಟ್ಸ್ಕೋತಾರೆ, ಬಟ್ ಕೊಡಲ್ಲ ಅಂತ ಹೇಳಿದ್ರು. ಕಲರ್ ಕಾಮನ್ ಆಗಿ ಬ್ಲ್ಯಾಕ್ ವೈಟ್ ಅಂತ ತಗೊಳ್ಳಿ ಅಂತ ಹೇಳಿದ್ರು. ಸೊ ಹಾಗಾಗಿ ಬಂದ್ವಿ.
ಇದು ಬಾಟನ ಅಲ್ಲ ಬಾಟ
ಚೆಕ್ ಮಾಡಿ ಬೇಬಿ,
ಪೆನ್ನ ಕಮ್ ಏ ಕಮ್
ಇಷ್ಟು ಅದು ವೇರ್ ಮಾಡು ಬೇಬಿ, ಆ ಟ್ರೈ ಮಾಡು ಒಂದ್ಸಲ. ಅದನ್ನ ಶೂ ಹಾಕಿ ನೋಡೋದಕ್ಕೂ ಅವ್ನು ರೆಡಿ ಇರಲಿಲ್ಲ.
ಟ್ಯಾಕ್ಸ್ ಇದೆಯಾ ಇಲ್ಲಿ?
ಫೋನ್ ಕೊಡಿ ಫೋನ್ ಕೊಡಿ ಅಂತ ಕೇಳ್ತಾನೆ ಇದ್ದ, ಗೇಮ್ ಆಡಬೇಕು ಅಂತ ಹೇಳಿ. ಮಕ್ಕಳು ಹಿಡ್ದಿದ್ದೇ ಆಟ, ಹೇಳಿದ ಮಾತೇ ಕೇಳೋದಿಲ್ಲ.
ವೆಯ್ಟ್ ಎಲ್ಲಿ ಚಿಕ್ಕ ಪೆನ್ ಎಲ್ಲಿ ಗ್ಯಾಪ್ ಇದೆಯಲ್ಲ? ಪೆನ್ ಓಕೆ ಅಲ್ಲ? ಸಾಕು ಸಾಕಾದ್ರೆ ಹ್ಞೂ ಇದೊಂದೇ
ಇವೆರಡು ತೊಗೊಂಡ್ವಿ, ವೈಟು ಮತ್ತು ಬ್ಲ್ಯಾಕು. ಕಾಮನಾಗಿ ಎಲ್ಲ ಮಕ್ಳಿಗೂ ಅಷ್ಟೇ, ಬಾಯ್ಸ್ ಗರ್ಲ್ಸ್ ಒಂದು ಪ್ಯಾಟರ್ನ್ ಬಂದಿರುತ್ತೆ, ಅದೇ ಎಲ್ಲರಿಗೂ ತೋರಿಸೋದವರು. ಇವೆರಡನ್ನ ಚಾಯ್ಸ್ ಮಾಡಿ ತೊಗೊಂಡ್ವಿ. ಹಾಗೆಯೇ ಬ್ಯಾಗ್ ಟ್ರೈ ಮಾಡೋಣ ಅಂತ ಹೇಳಿ ಬ್ಯಾಗ್ ಕೂಡ ಇತ್ತು ಅಲ್ಲಿ, ನೋಡೋಣ ಅಂತ ಹೇಳಿ ಹಸ್ಬೆಂಡ್ ನೋಡ್ತಾ ಇದ್ದಾರೆ ಅವನಿಗೆ.
ಹ್ಞೂ ಚೆಕ್ ಮಾಡಿ ಹೇಗಿದೆ ನೋಡೋಣ. ತೂಕನೇ ಯಾಕೆ ಇಶು ಟೈಟ್ ಇದೆ ನೋಡು, ಕರೆಕ್ಟ್ ಇದೆಯಾ ಟೈಟ್ ಇದೆಯಾ? ನಿನಗೆ ಟಿಫನ್ ಬಾಕ್ಸ್ ಇಟ್ಕೊಳ್ಬೇಕಮ್ಮ, ವಾಟರ್ ಬಾಟಲ್ ಟಿಫನ್ ಬಾಕ್ಸ್ ಹತ್ರ ಇಟ್ಕೊಳ್ಬೇಡ. ಆ ಕಡೆ ಹ್ಞೂ
ಅವನಿಗಿನ್ನ ಬ್ಯಾಗೇ ದೊಡ್ಡದಾಗೈತೆ. ಇಷ್ಟ ಆಯ್ತಾ ಬೇಬಿ? ಆ ಶಾಪಲ್ಲಿ ಶೂಸ್ ತೊಗೊಂಡ್ವಿ. ಯಾಕೋ ನನಗೆ ಬ್ಯಾಗು ಕಲೆಕ್ಷನ್ಸ್ ಅಷ್ಟೊಂದು ಇಷ್ಟ ಆಗಲಿಲ್ಲ, ಜಾಸ್ತಿ ವೆರೈಟಿ ಏನು ಇರಲಿಲ್ಲ, ಒಂದು ಸ್ವಲ್ಪನೇ ಇದ್ದಿದ್ದಲ್ಲಿ. ಅದಕ್ಕೆ ಬೇಡ ಅಂತ ಹೇಳಿ ಪಕ್ಕದಲ್ಲಿರುವಂಥ ಒಂದು ಬಾಟಾ ಶಾಪ್ಗೆ ಬಂದ್ವಿ. ಇಲ್ಲಿ ಒಂದು ಸಲ ಟ್ರೈ ಮಾಡೋಣ ಅಂತ ಹೇಳಿ, ಎಲ್ಲ ಕಡೆಯೂ ಒಂದೇ ಇರುತ್ತಲ್ಲ ಪ್ರೈಸ್ ಅಂತ ಹೇಳಿ ಚೆಕ್ ಮಾಡಿದಾಗ ಆಗುತ್ತೆ ಅಂತ ಇಲ್ಲಿ ಬಂದು ನೋಡ್ತಾ ಇದ್ದೀವಿ. ಇಲ್ಲಿ ತುಂಬಾ ಕಲೆಕ್ಷನ್ ಇತ್ತು, ಚೆನ್ನಾಗಿತ್ತು ಎಲ್ಲ ಡಿಸೈನ್ಸು ಕೂಡ. ಸೊ ನನ್ನ ಹಸ್ಬೆಂಡ್ಗೆ ಬ್ಲೂ ಅಂದರೆ ಸಖತ್ ಇಷ್ಟ, ಸೊ ಹಂಗಾಗಿ ನೋಡ್ತಿದ್ದಾರೆ ಅವರು. ಅದಕ್ಕೆ ಬ್ಲೂ ಬೇಡ ಅಂತ ಹೇಳಿ ನಾನು ಬೇರೆ ನೋಡ್ತಾ ಇದ್ದೀನಿ. ನೋಡಿ ಎಷ್ಟೊಂದಿದ್ದಾವೆ. ಇವನಿಗೆ ಸ್ವಲ್ಪ ಸ್ಮಾಲ್ ಸೈಜ್ ಬೇಕು, ಸೊ ಹಾಗಾಗಿ ಚಿಕ್ಕದನ್ನು ಹುಡುಕ್ತಾ ಇದ್ದೀವಿ ನಾವು. ದೊಡ್ಡ ಮಕ್ಕಳಿಗಾದರೆ ತುಂಬಾ ಇತ್ತು. ಸೊ ಹಾಗೆ ನನಗೂ ಒಂದು ಸ್ಲಿಪ್ಪರ್ ಬೇಕಿತ್ತು, ಅದನ್ನು ತೊಗೋಣ ಅಂತ ಹೇಳಿ ಹಾಗೆ ನೋಡಿದೆ. ಬಟ್ ನನಗೆ ಯಾಕೋ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಬೇಡ ಅಂತ ಹೇಳಿ ಪಾಪುಗೆ ಬ್ಯಾಗ್ ಅಷ್ಟೇ ತೊಗೊಂಡು ಬಂದ್ವಿ. ಒಂದು ಚಾಯ್ಸ್ ಮಾಡಿದ್ದೀನಿ, ಚೆನ್ನಾಗಿ ಅನ್ನಿಸ್ತಿದೆ ಅದು ಅವನಿಗಂತೂ.
ಅಲ್ಲಿ ಮಿರರಲ್ಲಿ ನೋಡ್ಕೊಚಿನಿ, ಇಷ್ಟ ಆಯ್ತಾ? ಅಲ್ಲಿ ಅಲ್ಲಿ ಮಿರರ್ ಅಪೋಸಿಟ್.
ಕಾರ್
ಹ್ಞೂ, ನಾನು ಗೇಮ್ ಆಡ್ತೀನಿ. ಅದು ಆಟ ಆಡೋಕೆ ಹೋಗೋನ ಹಾಳು ಮಾಡ್ತಾನಷ್ಟೆ.
ಸುಮ್ಮನೆ.
ಬ್ಯಾಗೆಲ್ಲ ತೊಗೊಂಡಿದ್ದಾದಮೇಲೆ ಸೂಪರ್ ಮಾರ್ಕೆಟ್ಗೆ ಅಂತ ಹೇಳಿ ಬಂದ್ವಿ. ಯಾಕಂದರೆ ಸ್ವಲ್ಪ ಗ್ರಾಸರೀಸ್ ಎಲ್ಲ ಬೇಕಿತ್ತು, ಫ್ರೂಟ್ಸು ವೆಜಿಟೇಬಲ್ಸ್ ಎಲ್ಲ ಬೇಕಿತ್ತು ಮನೆಗೆ ಐಟಮ್ಸ್ ಎಲ್ಲ. ನಂದು ಹಳೆಯ ವ್ಲಾಗ್ಸ್ಗಳನ್ನ ನೋಡಿದರೆ ಗೊತ್ತಿರುತ್ತೆ ನಿಮಗೆ, ನಾನು ವೆಜಿಟೇಬಲ್ಸ್ ಆಗಿರ್ಬೋದು ಫ್ರೂಟ್ಸ್ ಆಗಿರ್ಬೋದು ಈ ಥರ ವೀಕ್ಲಿ ಒನ್ ಟೈಮ್ಸ್ ತಗೋತೀನಿ ನಾನು. ಹಸ್ಬೆಂಡ್ ಫ್ರೀ ಇದ್ದಾಗ ಈ ಥರ ಬಂದುಬಿಡ್ತೀವಿ. ಸೊ ಅದನ್ನು ಕೂಡ ತಗೋಣ ಅಂತ ಹೇಳಿ ಇಲ್ಲಿಗೆ ಬಂದ್ವಿ. ಹಾಂ, ಇವಾಗ ನೋಡೋಣ, ನಾನು ಮನೆಗೆ ಹೋಗೋಣ ಅಂತ ಹೇಳ್ತಾ ಇದ್ದೀನಿ. ಈ ಹಸ್ಬೆಂಡ್ ಮತ್ತು ಪಾಪು ಮೂವಿಗೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಇವಾಗ ಮೂವಿಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೋತಾ ಇದ್ದೀವಿ. ಹೋಗೋದಾದರೆ ಇವಾಗ ಹೋಗಬೇಕು. ಈಗ ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ. ನಾವು ಮನೆ ಬಿಟ್ಟಿದ್ದೆ ಒಂದು ಲೆವೆನ್ ಆ ಥರ ಆಗಿಬಿಟ್ಟಿತ್ತು. ಸೊ ಹೋದರೆ ಈವ್ನಿಂಗ್ ಶೋಗೆ ಹೋಗಬೇಕಾಗತ್ತೆ. ತುಂಬ ದಿನವೇ ಆಗಿತ್ತು ನಾವು ಮೂವಿಗೆ ಹೋಗಿ. ಇವಾಗ ಬೇರೆ ಕೊರೋನಾ ಅಂತ ಹೇಳಿ ಸ್ಟಾರ್ಟ್ ಆಗಿದೆ. ಸೊ ಹಾಗಾಗಿ ಇನ್ನಂತೂ ಕೊರೋನಾ ಜಾಸ್ತಿ ಆದರೆ, ಮಳೆ ಜಾಸ್ತಿ ಆದಂಗೆ ಕೇಸಸ್ ಜಾಸ್ತಿ ಆದರೆ ಮಾಲ್ಗೂ ಹೋಗುವಾಗಿಲ್ಲ, ಎಲ್ಲೂ ಓಡಾಡೋ ಹಾಗಿಲ್ಲ ಅಂತ ಹೇಳಿ ಹೋಗೋಣ ಅಂತ ಹೇಳಿ ಮೂವಿಗೆ ಬಂದ್ವಿ. ನನಗೆ ಅಜಯ್ ರಾವ್ ಅಂದರೆ ತುಂಬಾ ಇಷ್ಟ. ಸೊ ಅವ್ರದ್ದು ಯುದ್ಧಕಾಂಡ ಮೂವಿ ಹೊಸದಾಗಿ ಬಂದಿದೆಯಲ್ಲ ಅಂತ ಹೇಳಿ ಅದಕ್ಕೆ ಬಂದ್ವಿ. ಬಂದ ಕೂಡಲೇ ನಮ್ಮ ಪಾಪು ಗೇಮ್ ಆಡಬೇಕು ಗೇಮ್ ಆಡಬೇಕು ಅಂತ ಹಠ ಮಾಡ್ತಾಯಿದ್ದ. ಬಟ್ ನಾವು ಬರೋ ಅಷ್ಟರಲ್ಲೇ ಒಂದು ಸಿಕ್ಸ್ ತರ್ಟಿ ಮೇಲೆ ಆಗಿಬಿಟ್ಟಿತ್ತು. ಶೋ ಇದ್ದಿದ್ದು ಸೆವೆನ್ ಓ ಕ್ಲಾಕ್ಗೆ, ಅದು ಮುಗಿಯೋ ಅಷ್ಟರಲ್ಲಿ ಒಂದು ಟೆನ್ ಓ ಕ್ಲಾಕ್ ಆಗೇ ಆಗುತ್ತೆ, ಟೆನ್ ಟೆನ್ ತರ್ಟಿ ಆಗುತ್ತೆ. ಮುಗಿಸ್ಕೊಂಡು ಆಮೇಲೆ ಗೇಮ್ ಆಡೋಣ ಅಂತಂದರೆ ಕೇಳ್ತಾನೆ ಇರಲಿಲ್ಲ. ಹೇಗೋ ಸಮಾಧಾನ ಮಾಡಿ ಮೊದಲು ಮೂವಿಗೆ ಬಂದ್ವಿ, ಪಾಪ್ಕಾರ್ನ್ ಎಲ್ಲ ಕೊಡಿಸ್ತೀವಿ ಅಂತ ಹೇಳಿ. ಆಮೇಲೆ ಅವನಿಗೆ ಕೋಕ್ ಪಾಪ್ಕಾರ್ನ್ ಅಂದರೆ ತುಂಬಾ ಇಷ್ಟ. ಆಮೇಲೆ ಸ್ವಲ್ಪ ಸಮಾಧಾನ ಆದ. ಇವಾಗ ಮೂವಿ ನೋಡ್ಕೋಬೇಕು, ಮೂವಿ ಟೈಮ್ ಸದ್ಯಕ್ಕೆ. ಆಮೇಲೆ ಪಾಪುನ ಸ್ವಲ್ಪ ಹೊತ್ತು ಆಟ ಆಡಿಸಿ, ಎಷ್ಟೊತ್ತಾದರೂ ಪರವಾಗಿಲ್ಲ, ಆಟ ಆಡಿಸಿನೇ ಹೋಗಬೇಕು ಮನೆಗೆ.
Movie ಎಲ್ಲ ನೋಡ್ಕೊಂಡಿದ್ದಾದಮೇಲೆ ಪಾಪುಗೆ ಅವನು ಮರ್ತೇ ಇರಲಿಲ್ಲ. ಮೂವಿ ನೋಡೋ ತನಕನೂ ಕೇಳ್ತಾನೆ ಇದ್ದ ಗೇಮ್ ಗೇಮ್ ಅಂತ ಹೇಳಿ. ಇವಾಗ ಅವ್ನು ಆಟ ಆಡ್ಸೋಣ ಅಂತ ಹೇಳಿ ಬಂದ್ವಿ. ಕೆಲವೊಂದಷ್ಟು ಗೇಮು ಮಕ್ಕಳಿಗೆ ಹಲೋ ಇರೋದಿಲ್ಲ, ಅದನ್ನು ಆಡಬೇಕು ಅಂತ ಹಠ ಮಾಡ್ತಿದ್ದ. ದೊಡ್ಡವರಿಗೆ ಇರುತ್ತೆ, ಏಜು ಇರುತ್ತೆ, ಅದು ಇಷ್ಟು ಏಜವ್ರಿಗೆ ಈ ಥರ ಗೇಮ್ಸ್ ಅಂತ ಹೇಳಿ ಎಲ್ಲನೂ ಆಡಬೇಕು ಅಂತ ಹಠ ಮಾಡ್ತಿದ್ದ. ಸೊ ನನ್ನ ಹಸ್ಬೆಂಡ್ ಜೊತೆ ಕೂರಿಸ್ಕೊಂಡು ಆಟ ಆಡಿಸ್ತಾಯಿದ್ರು. ಒಂದಷ್ಟು ಗೇಮ್ ಅಂತೂ ಏಜ್ ಲಿಮಿಟ್ ಇರುತ್ತೆ, ಸೊ ಅವನು ಆಡೋ ಹಾಗೆ ಇರಲಿಲ್ಲ. ಅವನೇ ಯಾವುದನ್ನು ಆಟ ಆಡ್ತಾನೆ ಅದನ್ನು ಆಟ ಆಡಿಸಿದ್ವಿ. ಏನೋ ಮಕ್ಕಳು ಖುಷಿಗೋಸ್ಕರ ನಾವು ಇದನ್ನೆಲ್ಲ ಮಾಡ್ತೀವಿ ಅಷ್ಟೇ. ಈ ರೀತಿಯಾಗಿತ್ತು ನಮ್ಮ ಸಿಂಪಲ್ ಡೇ ಮತ್ತು ಸಿಂಪಲ್ ವ್ಲಾಗ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೂ ಇದುವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರೆಲ್ರಿಗೂ thank you so much. Subscribe ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತೀನಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ. ಬಾಯ್.